ಕರುಣಿಸು ಗಜವದನ ಬೇಡುವೆ ವರಗಳ ಗುಣ ಸದನ. ಕರುಣಿಸು ಗಜವದನ ಬೇಡುವೆ ವರಗಳ ಗುಣ ಸದನ. ಸುರರೊಡೆಯನೇ ಭವ ಶರದಿಯ ದಾಟಿಸು, ಸುರರೊಡೆಯನೇ ಭವ ಶರದಿಯ ದಾಟಿಸು. ಕರಮುಗಿದೆರಗುವೆ ವರಗಣರಾಜನೇ, ಕರುಣಿಸು ಗಜವದನ ಬೇಡುವೆ ವರಗಳ ಗುಣ ಸದನ. ಮೂಷಿಕ ವಾಹನನೇ ಶರಣರ ದೋಷ ವಿನಾಶಕನೇ, ಮೂಷಿಕ ವಾಹನನೇ ಶರಣರ ದೋಷ ವಿನಾಶಕನೇ. ಪಾಶಾಂಕುಶಧರ ಈಶ ಕುಮಾರನೇ, ಪಾಶಾಂಕುಶಧರ ಈಶ ಕುಮಾರನೇ. ವಾಸವಿನುತರ ವಿಭಾಸುರ ಮೋದದಿ, ವಾಸವಿನುತರ ವಿಭಾಸುರ ಮೋದದಿ. ಕರುಣಿಸು ಗಜವದನ ಬೇಡುವೆ ವರಗಳ ಗುಣ ಸದನ. ಸುರರೊಡೆಯನೆ ಭವ ಶರದಿಯ ದಾಟಿಸು, ಸುರರೊಡೆಯನೆ ಭವ ಶರದಿಯ ದಾಟಿಸು. ಕರ ಮುಗಿದೆರಗುವೆ ವರಗಣರಾಜನೇ, ಕರುಣಿಸು ಗಜವದನ ಬೇಡುವೆ ವರಗಳ ಗುಣ ಸದನ. ಅಂಬಿಕೆ ತನುಜಾತ ಭಕ್ತರಿ ಗಿಂಬನು ಕೊಡುವಾತ, ಅಂಬಿಕೆ ತನುಜಾತ ಭಕ್ತರಿ ಗಿಂಬನು ಕೊಡುವಾತ. ಅಂಬುಜ ಪ್ರಿಯ ಹೇರಂಭನೆ ನಮ್ಮನು, ಅಂಬುಜ ಪ್ರಿಯ ಹೇರಂಭನೆ ನಮ್ಮನು. ಬೆಂಬಿಡದಿರು ಹೇಲಂಬೋದರನೆ, ಬೆಂಬಿಡದಿರು ಹೇಲಂಬೋದರನೆ. ಕರುಣಿಸು ಗಜವದನ ಬೇಡುವೆ ವರಗಳ ಗುಣ ಸದನ. ಸುರರೊಡೆಯನೆ ಭವ ಶರದಿಯ ದಾಟಿಸು, ಸುರರೊಡೆಯನೆ ಭವ ಶರದಿಯ ದಾಟಿಸು. ಕರ ಮುಗಿದೆರಗುವೆ ವರಗಣರಾಜನೇ, ಕರುಣಿಸು ಗಜವದನ ಬೇಡುವೆ ವರಗಳ ಗುಣ ಸದನ.
ಸಲ್ಲಿಸು ಮನದಿರವ ತವ ಪದದಲ್ಲಿಡುವೆನು ಕರವ. ಸಲ್ಲಿಸು ಮನದಿರವ ತವ ಪದದಲ್ಲಿಡುವೆನು ಕರವ. ಒಳ್ಳೆ ಮನವ ನಮ್ಮೆಲ್ಲರೊಳಿರಿಸೈ, ಒಳ್ಳೆ ಮನವ ನಮ್ಮೆಲ್ಲರೊಳಿರಿಸೈ, ಕೊಲ್ಲಿ ದುರ್ಗಾಂಬಿಕೆಯಲ್ಲಿರಿಸೆಮ್ಮನು, ಕೊಲ್ಲಿ ದುರ್ಗಾಂಬಿಕೆಯಲ್ಲಿರಿಸೆಮ್ಮನು. ಕರುಣಿಸು ಗಜವದನ ಬೇಡುವೆ ವರಗಳ ಗುಣ ಸದನ. ಸುರರೊಡೆಯನೆ ಭವ ಶರದಿಯ ದಾಟಿಸು, ಸುರರೊಡೆಯನೆ ಭವ ಶರದಿಯ ದಾಟಿಸು. ಕರ ಮುಗಿದೆ ರಘುವೆ ವರಗಣರಾಜನೆ, ಕರುಣಿಸು ಗಜವದನ ಬೇಡುವೆ ವರಗಳ ಗುಣ ಸದನ.